ಅದು ನನ್ನ ಹೊಸಲು ತುಳ್ಕೊಂಡು ಬಂದಿದ್ದ ಮನೆ, ಅದು ಹೊಸಲು ಹೊತ್ಕೊಂಡು ಬಂದಿದ್ದ ಮನೆ ಎದುರುಗಡೆದು.
ಇದು ನೀವು ಹಾಕಿದ್ದ, ಅಮ್ಮ ಹಾಕಿದ್ದ?
ನಾನೇ ಹಾಕಿದ್ದು ಸರ್. ಹೊಸದಾಗಿ ಬಂದಿರುವಂಥ ಮೆಂಬರು.
ಹಾಂ,
1 ವರ್ಷ 8 ತಿಂಗಳು ಸರ್ ನನ್ನ ಮಗ, ನನ್ನ ಹಸ್ಬೆಂಡು ಪ್ರೇಮ್ ಕುಮಾರ್.
ಬಿಗ್ ಮೋದಿತ್ತು.
ಬಿಗ್ ಮೋದಿತ್ತು ಸೇಮ್ ಹಾಗೆ. ಇಮಿಡಿಯೇಟಾಗಿ ನನಗೆ ಜಾಬ್ ಸಿಕ್ಬಿಡ್ತು ಲಕ್ಕಿಲಿ, ಅದೇನೋ ಗೊತ್ತಿಲ್ಲ. ಇದು ನನ್ನ ಅಣ್ಣ ನನಗೋಸ್ಕರ ಪ್ರೀತಿಯಿಂದ ಮಾಡಿಸ್ಕೊಂಡು ಬಂದಿದ್ದು ಸ್ಟೇಟ್ ಅವಾರ್ಡ್ ಬಂದಾಗ.
ಸ್ಟೇಟ್ ಅವಾರ್ಡ್ ರಿಸೀವ್ ಮಾಡ್ತಿರೋದು. ಓ ನೋಡಿ ಮೇಡಮ್,
ಇವನು ನಿದ್ದೆ ಮಾಡಲ್ಲ. ನಾನು ನಿದ್ದೆ ಮಾಡಿ 2 ವರ್ಷ ಆಯಿತು ಪ್ರಾಪರಾಗಿ, 2 ಅವರ್ಸ್.
Pooja full straight forward. ಅವರು ಪ್ರೀತಿ ತೋರಿಸಿದ್ರೆ ಟು the core, ಕೋಪ ತೋರಿಸಿದ್ರು ಟು the core.
Mahalakshmi ಮನೆಗೆ ಬಾರಮ್ಮ.
ಸರಿಯಾಗಿ 10 ವರ್ಷಗಳ ಹಿಂದೆ ಅಂದರೆ 2015ರಲ್ಲಿ ಸ್ನೇಹಿತರೆ, ತಿಥಿ ಅಂತ ಹೇಳಿ ಕನ್ನಡದ ಅದ್ಭುತವಾದ ಒಂದು ಸಿನಿಮಾ ಬಿಡುಗಡೆ ಆಗಿತ್ತು. ಹೊಸ ರೀತಿಯ ಅಂದರೆ ಸಿದ್ಧ ಮಾದರಿಗಳನ್ನೆಲ್ಲ ಹೊರತುಪಡಿಸಿ ಬದಿಗಿರಿಸಿ ಹೊಸ ರೀತಿಯಲ್ಲಿ ಸಿನಿಮಾವನ್ನು ಮಾಡಿದರು, ಸಿನಿಮಾವನ್ನು ಕಟ್ಟಿದ್ರು. ವಿಶೇಷವಾದ ಕಥೆ, ವಿಶೇಷವಾದ ನಿರೂಪಣಾ ತಂತ್ರ ಎಲ್ಲವನ್ನು ಬಳಸಿ ಆ ತಿಥಿ ಸಿನಿಮಾ ಎಲ್ಲ ಕನ್ನಡಿಗರ ಮನಸ್ಸನ್ನು ಗೆದ್ದಿತ್ತು. ಆ ತಿಥಿ ಸಿನಿಮಾದ ನಾಯಕಿ ಅಥವಾ ಮುಖ್ಯ ಪಾತ್ರಧಾರಿಣಿ ಪೂಜಾ ಅವರನ್ನ ಹುಡ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ ಇಲ್ಲಿಗೆ, ಬೆಂಗಳೂರಿನ ಕನಕಪುರ ರಸ್ತೆಗೆ ಸ್ನೇಹಿತರೆ. 10 ವರ್ಷ ಆದ ನಂತರ ಆ ಪೂಜಾ ಅವ್ರು ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ ಅವ್ರು, ಹೇಗಿದೆ ಅವ್ರ ಬದುಕು ಎಲ್ಲ ನಾವು ನೋಡೋಣ. ಸ್ವಾಗತ ಕಲಾ ಮಾಧ್ಯಮಕ್ಕೆ, ವಿಶೇಷವಾದ ಈ ಸಂದರ್ಶನಕ್ಕೆ ಬನ್ನಿ.
ಎಲ್ಲಿದ್ರು ನೀನು ನನ್ನ ಹುಡ್ಕೊಂಬಂದು ಮದುವೆ ಆಗಬೇಕು.
ವರಮಹಾಲಕ್ಷ್ಮಿ ಶುಭಾಶಯಗಳು.
ವರಮಹಾಲಕ್ಷ್ಮಿ ಶುಭಾಶಯಗಳು.
ತಿಥಿ ಪಿಕ್ಚರ್ ಪೂಜಾ ಅವರು, ಹಾಂ ಗೊತ್ತಾ ನಿಮಗೆ? ಯಾವ ಮನೆ?
ಈ ಮನೆ.
ಇದೇ ಮನೆ, ಆ ಕಾರ್ ಇರೋದು.
ಇದಲ್ಲ, ಆ ಕಾರಿನ ಮನೆ.
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you, thank you sir. ನಮಸ್ಕಾರ ಸರ್. ಹಲೋ ಸರ್, ನಮಸ್ಕಾರ ಸರ್. ಹಾಂ ಸರ್, ಹಾಂ ಸರ್. ಫ್ಯಾಮಿಲಿ ಓಕೆ.
ನನ್ನ ಹಸ್ಬೆಂಡು, ನನ್ನ ಅಣ್ಣ, ನನ್ನ ಅಮ್ಮ ಅಲ್ಲಿದ್ದಾರೆ.
ಓ ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್. ನಮಸ್ತೆ ಅಮ್ಮ, ನಮಸ್ತೆ. ಬರ್ತೀವಿ, ಒಳಗಡೆ ಬರ್ತೀವಿ. ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ 2025. ಎಲ್ರಿಗೂ ವರಮಹಾಲಕ್ಷ್ಮಿ ಶುಭಾಶಯಗಳು. ನಮ್ಮ ಮೇಡಮ್ ನೋಡಿ ಸೇಮ್ ಡಿಟ್ಟೋ ವರಮಹಾಲಕ್ಷ್ಮಿ ಥರನೇ ರೆಡಿ ಆಗಿದ್ದಾರೆ ಅವರು.
ಆ್ಯಕ್ಚುಲಿ ನಾವು ದೀಪಾವಳಿಗೆ ಲಕ್ಷ್ಮೀನ ಕೂರಿಸ್ತೀವಿ, ಇವಾಗ ಸಿಂಪಲಾಗಿ ಮಾಡ್ತೀವಿ ಬ್ಯಾಂಗ್ಳೂರ್ ಕಡೆ ಎಲ್ಲ.
ಓಕೆ, ಇದು ಸಿಂಪಲ್ಲಾ? ವಾವ್, ಏನಿದೆ. ಮತ್ತೊಮ್ಮೆ ಶುಭಾಶಯಗಳು.
ಮತ್ತೊಮ್ಮೆ ಶುಭಾಶಯಗಳು.
ಬರ್ಬೋದಾ?
ಬನ್ನಿ ಸರ್, ನಿಮಗೋಸ್ಕರನೇ ನಾವು ವೇಟ್ ಮಾಡ್ತಾ ಇದ್ದೀವಿ.
ಬನ್ನಿ ಬನ್ನಿ, ನಿಮ್ಮ ಫ್ಯಾನ್ಸ್ ನಾವು. ಓ ಗ್ರೇಟ್, I am sorry late ಆಯಿತು.
ನಾವೆಲ್ಲ ನಿಮ್ಮ ಫ್ಯಾನ್ಸು.
ಅಯ್ಯೋ ದೊಡ್ಡ ಮಾತು, ದೊಡ್ಡ ಮಾತು ಸರ್.
ಸ್ವಲ್ಪ ಲೇಟ್ ಆಯಿತು, ಸಾರಿ, ನಾವು ಸ್ವಲ್ಪ ಡಿಲೇ ಮಾಡಿದ್ವಿ.
ಈ ಇಂಟರ್ವ್ಯೂ ಕೊಡೋಕ ಏನು ತೊಂದರೆ ಇಲ್ಲ ಸರ್. ಅಮ್ಮ ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ ಸರ್? ನಮಸ್ಕಾರ ಸರ್.
ಅದು ನನ್ನ ಹೊಸಲು ತುಳ್ಕೊಂಡು ಬಂದಿದ್ದ ಮನೆ, ಅದು ಹೊಸಲು ಹೊತ್ಕೊಂಡು ಬಂದಿದ್ದ ಮನೆ ಎದುರುಗಡೆದು.
ಅಂದರೆ ಮದುವೆ ಆದಮೇಲೆ?
ಹಾಂ, ಅದು ಇವಾಗ ಕಟ್ಟೆ
ಹಾಂ, ಅದೇ ಸಿನಿಮಾದಲ್ಲಿ ಸೇರ್ನ ಓದಿತಾ ಇರ್ತಾರಲ್ಲ, ಹಾಂ, ಎದುರುಗಡೆ ಮನೆ.
ಹಂಗೆ ಓದ್ಕೊಂಡು ಬಂದಿದ್ದ ಮನೆ ಅದು. ಹಾಂ, ಏನು ಹೇಳ್ತಾರಲ್ಲ, ಮಳೆ ಕುಟ್ಕೊಂಡು ಬಂದಿದ್ದ ಮನೆ ಅದು ನಂದು.
ಹಾಂ ಹಾಂ,
ಬಟ್ ಇದು ಇವಾಗ ರೆಂಟೆಡ್ ಹೌಸ್, ಅದು ಮನೆ ಕಟ್ತಾ ಇದೀವಿ ಇವಾಗ.
ಹೌದಾ? ಓ, ಅದಕ್ಕೆ ಇಲ್ಲಿ ಶಿಫ್ಟ್ ಆಗಿದ್ದೀರಾ?
ಹಾಂ, ರೆಂಟೆಡ್. ಹಾಂ, ಶಿಫ್ಟ್ ಆಗಿ ಈಗ 2-3 ಮಂತ್ಸ್ ಆಯಿತು ಈಗ ಶಿಫ್ಟ್ ಆಗಿ.
ಹೋಗಿ ಯಾವಾಗ ಮುಗೀತು ನಿಮ್ಮ ಹೊಸ ಮನೆ?
ಹೊಸ ಮನೆ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ ಸರ್ ಇವಾಗ. ಅದು ಎಲೆಕ್ಟ್ರಿಷಿಯನ್ ಪ್ರಾಬ್ಲಮ್ ಆಗಿತ್ತಲ್ಲ, ಸೊ ಹಾಗಾಗಿ ಇವಾಗ ಶುರು ಆಗುತ್ತೆ.
ಓಕೆ, ಶುರು ಆಗುತ್ತೆ. ಮೇಡಮ್ ಅವರ ಮನೆ ಹೋಮ್ ಟೂರ್ನ ಮೇಡಮ್ ಅವ್ರ ಮನೆ ಕಂಪ್ಲೀಟ್ ಆದಮೇಲೆ ಮಾಡೋಣ. ಈಗ ಅವ್ರ ಮನೆಗೆ ಹೋಗೋಣ ಬನ್ನಿ.
ಹಾಂ, ಶೂರ್, ಆಫ್ಟರ್ 1 ಇಯರ್.
ಎಸ್, 1 ಇಯರ್ ಆದಮೇಲೆ ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಮದುವೆ ಆಗಿ 3 ವರ್ಷ ಆಯ್ತು ಇವಾಗ. ಸೊ ಹಾಗಾಗಿ
ಹೌದಮ್ಮ, ವೆರಿ ನೈಸ್, ಅಭಿನಂದನೆಗಳು.
3 ವರ್ಷ ಆದಮೇಲೆ ಎಂಥದ್ದು ಸರ್?
ಅಲ್ಲ, ಯಾವಾಗ ಸಿಕ್ಕರು ಹೇಳ್ಬೇಕು. ಯಾರೋ ಒಬ್ಬರು 27 ವರ್ಷ ಆದಮೇಲೆ ಅಭಿನಂದನೆ ಹೇಳಿದ್ರಂತೆ. HL ನಾಗೇಗೌಡರು ತೇಜಸ್ವಿ ಮತ್ತು ರಾಜೇಶ್ವರಿ ಅವ್ರ ಮದುವೆಗೆ 27 ವರ್ಷ ಆದ್ಮೇಲೆ ಬಂದ್ಬಿಟ್ಟು ಅಭಿನಂದನೆ ಹೇಳಿದ್ರಂತೆ.
ಹಾಂ ಹಾಂ, ಯಾವಾಗ ಕಾಣ್ತೀವಿ ಅವಾಗ ಹೇಳೋದು.
ಹಬ್ಬ ಸಿಂಪಲ್ ಅಂತಲ್ಲ ಮೇಡಮ್, ಹೆವಿ ಜೋರಾಗಿ ಮಾಡಿದ್ದೀರಾ ನೋಡಿ.
ಸಿಂಪಲ್ ಇಲ್ಲ ಸರ್, ಸಿಂಪಲ್ ನಾನೇ ಹಾಕಿದ್ದು ಸರ್.
ಇದು ನೀವೇ ಹಾಕಿದ್ದ, ಅಮ್ಮ ಹಾಕಿದ್ದ? ನೋಡಿ ನಮ್ಮ ಪೂಜಾ ಮೇಡಮ್ ಎಂಥ ಒಳ್ಳೆ ರಂಗೋಲಿ ಹಾಕಿದ್ದಾರೆ ನೋಡಿ.
ಇವತ್ತಿನೂ ಚೆನ್ನಾಗಿ ಹಾಕಿಲ್ಲ ಸರ್ ನಾನು.
ಪೂರ್ಣ ಕುಂಭ.
ನಮ್ಮ ಮನೇಲಿ ಎಲ್ಲರೂ ನಿಮ್ಮ ಫ್ಯಾನ್ಸೇ
Oh great, thank you,
ನೋಡ್ತಾರೆ, ನಿಮ್ಮೆಲ್ಲ ಇಂಟರ್ವ್ಯೂಸು ನೋಡ್ತಾರೆ.
thanks ಅಮ್ಮ, thank you, thank you.
ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ. ಇವರು ಹೊಸದಾಗಿ ಬಂದಿರೋಂಥ ಮೆಂಬರು.
ಹಾಂ,
1 ವರ್ಷ 8 ತಿಂಗಳು ಸರ್ ನನ್ನ ಮಗ.
ನಿಮ್ಮ ಮಗ. ಓಕೆ ಓಕೆ, ಹಾಯ್.
ಹಾಂ,
ಏನಿನ ಹೆಸರು?
ಮೋದಿತ್.
ಮೋದಿತ್.
ಹಾಂ, ಮೋದಿತ್.
ಓಕೆ, ಏನಾಗಂದ್ರೆ ಅರ್ಥ?
ಪ್ರೊಟೆಕ್ಷನ್ ಅಂತ, ಅಂದರೆ ಪ್ರೊಟೆಕ್ಟ್ ಅಂದರೆ ಪ್ರೊಟೆಕ್ಟಿವ್ ನೇಚರ್ ಇದೆ ಅಂತ.
ಓಕೆ, ಅಂದರೆ ರಕ್ಷಿಸುವವನು.
ಹಾಂ, ರಕ್ಷಿಸುವವನು ಮೋದಿತ.
Okay, Modit, very good. Okay,
ನನ್ನ husband Prem Kumar.
big Modit,
Big Modit, same ಹಂಗೆ ಇದ್ದಾರಲ್ವಾ?
senior Modit, Prem Kumar.
ಹಾಂ, Prem Kumar software engineer ಅವರು.
Okay okay ಓಕೆ, ಅಮ್ಮ ನಮಸ್ಕಾರಮ್ಮ.
ನನ್ನ ಅಣ್ಣ, ನನ್ನ ತಮ್ಮ, ನಮ್ಮಮ್ಮ, ಇವರೆಲ್ಲ ನಿಮ್ಮ ಪ್ರೋಗ್ರಾಮ್ ಅಂತಲೇ ಬಂದಿರೋದು.
ಓ ಹೌದಾ, ಎಲ್ಲಿರ್ತೀರಿ ನೀವೆಲ್ಲ ವಾಸ?
ಹೌದು, ಇಲ್ಲೇ ಇದೆ, ಹತ್ರನೇ ಇದೆ, ಹಾಂ, ನಿಯರ್ ಇದೆ ಮನೆ.
ನಿಯರೆಸ್ಟ್ ಇದ್ದಾರೆ.
ನಿಮ್ಮ ಪ್ರೋಗ್ರಾಮ್ ಅಂತಲೇ ಬೆಳಗ್ಗೆನೇ ಬಂದಿದ್ದಾರೆ.
ಓಕೆ, ಮತ್ತೊಂದು 10 ವರ್ಷ ಆಯ್ತಲ್ಲ ತಿಥಿ ಸಿನಿಮಾ ಬಂದು?
ಹಾಂ, 2014ರಲ್ಲಿ ರಿಲೀಸ್ ಆಗಿದೆ ಅದು, 2015ರಲ್ಲಿ.
15, 15ರಲ್ಲಿ. ಹಾಂ,
ಸೊ ನಂಗೆ 2016ರಲ್ಲಿ ತಿಥಿ ಅವಾರ್ಡ್, ಸ್ಟೇಟ್ ಅವಾರ್ಡ್ ಬಂತು ತಿಥಿ ಸಿನಿಮಾಗೆ.
ಸ್ಟೇಟ್ ಅವಾರ್ಡ್. ಓ ನೋಡಿ, ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದ ಜೊತೆಗೆ.
ಅವನನ್ನು 10 ನಿಮಿಷ ಹಿಡಿಯೋಕೆ ಯಾರ ಕೈಯಿಂದನೂ ಆಗಲ್ಲ. ಅದಕ್ಕೆ ನಾನು ಜಾಬ್ ಬಿಟ್ಟಿರೋದು ಇವಾಗ. ಜಾನಲ್ಲಿ ಜಾಬ್ ರಿಸೈನ್ ಮಾಡಿದೆ.
ಏನು ಜಾಬ್ ಮಾಡ್ತಾರೆ?
ಸಾಫ್ಟ್ವೇರ್ ಇಂಜಿನಿಯರು 5 ವರ್ಷ ಕಂಪ್ಲೀಟ್ ಮಾಡಿ 6 ಇಯರ್ಸಿಗೆ ಕಾಲಿಟ್ಟು ಬಿಟ್ಟಿದ್ದೀನಿ ಅವನಿಗೋಸ್ಕರ.
ಓಕೆ, ಅವ್ನು ಸ್ವಲ್ಪ ಟೈಮ್ ಕೊಡ್ತಿದ್ದಾರೆ ಈಗ.
ಇವಾಗ ಪ್ಯಾರ್ಲಲ್ಲಿ ಮಾಡ್ತಾಯಿದ್ದೆ ಜಾಬು ಮತ್ತು ವರ್ಕ್ ಆಫ್ ಇದು ಶೂಟಿಂಗ್ ಎಲ್ಲ ಪ್ಯಾರ್ಲಲ್ಲಿ ಮಾಡ್ತಿದ್ದೆ ನಾನು.
ವೆರಿ ನೈಸ್. ಓಕೆ,
ಇದು ಸ್ಟೇಟ್ ಅವಾರ್ಡ್ ಸರ್, ಇದು ಮೂಮೆಂಟ್ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಅವಾರ್ಡ್ ಇದೆ ನನಗೆ.
ಆದರೆ ಇದು ತಿಥಿ ಸಿನಿಮಾಗೆ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಕುಮಾರಿ ಪೂಜಾ SM.
ಹಾಂ
ಅವಾಗಿನ್ನು ಮದುವೆ ಆಗಿರಲಿಲ್ಲ ಮೇಡಮು. 2016 ಇರ್ಬೇಕಲ್ಲ?
ಹಾಂ, ಅನೌನ್ಸ್ ಆಗಿದ್ದು 2015ರಲ್ಲಿ ಸಮಥಿಂಗ್ ಅನೌನ್ಸ್ ಆಯಿತು, ಕೊಟ್ಟಿದ್ದು ಮಾತ್ರ 2016ರಲ್ಲಿ ಕೊಟ್ಟರು.
ಹೌದು, 2016 ನವೆಂಬರ್ 16. 16ರಲ್ಲಿ. ಓಕೆ, ವೆರಿ ನೈಸ್.
ಆ್ಯಂಡ್ ಎಲ್ಲರದು ತುಂಬ ಲೇಟ್ ಆಗುತ್ತಂತೆ, 4-5 ವರ್ಷ ಎಲ್ಲ ಗ್ಯಾಪ್ ಆಗಿ ಆಗುತ್ತಂತೆ.
ಹೌದು,
ಬಟ್ ನಮ್ಮದು ಮಾತ್ರ ಲಕ್ಕಿಲಿ ನೆಕ್ಸ್ಟ್ ಇಯರ್ ಅನೌನ್ಸ್ ಆದ ತಕ್ಷಣ ಒಂದು ವಿತಿನ್ 6 ಮಂತ್ಸ್ ಒಳಗಡೆ ಸಿಕ್ಬಿಡ್ತು ನಮಗೆ.
ಸಿಕ್ಬಿಡ್ತು. ವೆರಿ ನೈಸ್, ವೆರಿ ನೈಸ್. ಅದು
ಅದು ಕಾಲೇಜಲ್ಲಿ ಸನ್ಮಾನ ಮಾಡಿದ್ದು. ಎಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದೆ ಡಾಕ್ಟರ್ ಅಂಬೇಡ್ಕರ್ ಕಾಲೇಜಲ್ಲಿ, MCA complete ಮಾಡಿದೆ, ಮಾಸ್ಟರ್ಸ್ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ.
ಹ್ಞೂ
ಸೊ ಅದಾದಮೇಲೆ ನನಗೆ ಕರೆಸ್ಬಿಟ್ಟು, ನಾನು ಅಲ್ಲಿರುವಾಗ ಅವ್ರು ನಂಗೆ ಸುಮಾರು ಸಲ ಹೇಳಿದರು, ಗೆಸ್ಟಾಗಿ ರಶ್ಮಿಕಾ ಮಂದಣ್ಣ ಅವರೆಲ್ಲ ಬಂದರು.
ಓಕೆ,
ಸೊ ಅವಾಗ ಸುಮಾರು ಸಲ ಹೇಳಿದರು. ನಾನು ಆ್ಯಸ್ ನನಗೀಗ ನನ್ನ ಫ್ರೆಂಡ್ಸ್ ಜೊತೆಗೆಲ್ಲ ಹೋಗ್ಬಿಟ್ಟು ನಾ ಸ್ಟೇಜ್ ಮೇಲೆ ಕುತ್ಕೊಂಡ್ಬಿಟ್ರೆ ಫ್ರೆಂಡ್ಸ್ ಎಲ್ಲ ಇರುವಾಗ ಅದೊಂಥರ ಮುಜುಗರ ಅನಿಸ್ಬಿಡುತ್ತೆ ನನಗೆ.
ನಿಜ ನಿಜ.
ಹಾಂ, ಆ ಒಂದು ಡಿಫ್ರೆನ್ಸ್ ಬರಬಾರ್ದು ಫ್ರೆಂಡ್ಸ್ ಮಧ್ಯೆ ಅಂತ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ತೇನೆ ಇದೆ. ಆಫ್ಟರ್ ಒನ್ಸ್ ಕಂಪ್ಲೀಟ್ ಆದಮೇಲೆ ನಾನು ಹೋಗಿದ್ದೆ ಗೆಸ್ಟಾಗಿ.
ಹೋಗಿದ್ರಿ ಗೆಸ್ಟಾಗಿ, ಅಂದರೆ ಪಾಸ್ ಔಟ್ ಆದ ನಂತರ.
ಪಾಸ್ ಔಟ್ ಆದಮೇಲೆ ಹೋಗಿದ್ದೆ.
ನಿಜ, ನಾವು ಅಲ್ಲಿ ವಿದ್ಯಾರ್ಥಿಗಳಾಗಿದ್ದಾಗ ನಾವು ಎಷ್ಟೇ ದೊಡ್ಡವರಾದರೂ ನೆಕ್ಸ್ಟ್ ಡೇಯಿಂದ ನಮ್ಮ ಫ್ರೆಂಡ್ ಜೊತೆ ಮಾತಾಡೋದು ಕಷ್ಟ ಆಗ್ಬಿಡುತ್ತೆ.
ಹಾಂ ಹಾಂ, ಮಾತಾಡೋದು ಕಷ್ಟ ಆಗುತ್ತೆ. ಆ್ಯಂಡ್ ನನಗದು ಬರಬಾರ್ದು, ಅದು ಆ ಒಂದು ಥಾಟ್ ಬರಬಾರ್ದು ನನಗೆ, ನಾನೊಂದು ಇದು ಅಂತ, ದೊಡ್ಡೋಳು ಚಿಕ್ಕೋಳು ಏನು ಬರಬಾರ್ದಲ್ಲ.
ನಾನು ದೊಡ್ಡವಳು, ಸೆಲೆಬ್ರಿಟಿ.
ನಾವು ಹೆಂಗಿದ್ವಿ ಅಂದರೆ ತುಂಬ ಚೆನ್ನಾಗಿದ್ವಿ. ನಮ್ಮ ನವಗ್ರಹ ಅಂತ ಒಂದು ಟೀಮ್ ಇತ್ತು MCAನಲ್ಲಿ, ತುಂಬ ಮಜಾ ಮಾಡಿಬಿಟ್ಟಿದ್ದೀವಿ. ಸೊ ಆ ಒಂದು ಡಿಫ್ರೆನ್ಸ್ ಬರಬಾರ್ದು ನಮ್ಮ ಫ್ರೆಂಡ್ಸ್ ಮಧ್ಯೆ ಅಂತ ನಾನು ಅದನ್ನು ಹೋಗಲಿಲ್ಲ. ಸೊ ಆಫ್ಟರ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಇಯರೇ ನಾನು ಹೋಗಿದ್ದು.
Very nice. MCA ನಿಮ್ಮ qualification.
ಹಾಂ, MCA, masters in computer application ಅಂತ.
Very nice, great.
ಸೊ ಅವಾಗ ಸನ್ಮಾನ ಮಾಡಿದ್ದದು.
ಸೊ ಅದು ಮುಗಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿ.
ಹಾಂ, ಇಮಿಡಿಯೇಟಾಗಿ ನನಗೆ ಜಾಬ್ ಸಿಕ್ಬಿಡ್ತು ಲಕ್ಕಿಲಿ, ಅದೇನೋ ಗೊತ್ತಿಲ್ಲ, ಇಮಿಡಿಯೇಟಾಗಿ ಜಾಬ್ ಸಿಕ್ತು. ಸೊ I almost 5 complete ಆಗಿ 6 ಇಯರ್ಸ್ವರೆಗೂ ಕೆಲಸ ಮಾಡಿದ್ದೀನಿ. ಇವನು ಹುಟ್ಟಿದ ಮೇಲೆ ಕೆಲಸ ಮಾಡಿದ್ದೀನಿ, ಮತ್ತು 1 ಇಯರ್ ಕೆಲಸ ಮಾಡಿದ್ದೀನಿ. ಆಫ್ಟರ್ that ಆಗಲಿಲ್ಲ, ಅವನನ್ನು ಹಿಡಿಯೋಕ್ಕೆ ಯಾರ ಕೈಯಿಂದನೂ ಆಗಲಿಲ್ಲ.
ಬಟ್ ಇದು ತುಂಬ ದೊಡ್ಡ ಜವಾಬ್ದಾರಿ ಮತ್ತು ಬಹಳ ಸಂತೋಷ ಕೊಡೋ ವಿಚಾರ, ಮಗುನ ಬೆಳೆಸೋದು.
Of course yes, but at the same time ನಮ್ಗೆ ಏನಾಗುತ್ತೆ ಅಂದರೆ ತುಂಬ ಎಕ್ಟೆಕ್ ಅನ್ನಿಸ್ಬಿಡುತ್ತೆ. ಅಂದರೆ ಅವನು ತುಂಬ ಆ್ಯಕ್ಟಿವ್, ಹೈಪರ್ ಆ್ಯಕ್ಟಿವ್ ಅಂದರೆ ಹೈಪರ್ ಆ್ಯಕ್ಟಿವ್. ಅವನನ್ನು ಹಿಡಿಯೋಕ್ಕೆ 5 ನಿಮಿಷ ನಮ್ಮ ಕೈಲಿ ಆಗಲ್ಲ, ಅಷ್ಟು ಆ್ಯಕ್ಟಿವ್ ಅವನು. ಸೊ ನಾವೇನು ಅಂದ್ಕೊಂಡ್ವಿ, ಮೇಡ್ ಯಾರನ್ನಾರು ಇಟ್ಬಿಟ್ಟು ಒಂದು 2 ಅವರ್ಸ್. ನನಗೆ ಆಫೀಸಲ್ಲಿ ಇನ್ನೊಂದು ಏನಂದರೆ, 1 ಇಯರ್ ನಿಂಗೆ ವರ್ಕ್ ಫ್ರಮ್ ಹೋಮೇ ಮಾಡೋದ್ರು. ಕಂಪ್ಲೀಟ್ 5 ಇಯರ್ಸ್ ನಾನು ವರ್ಕ್ ಫ್ರಮ್ ಹೋಮೇ ಮಾಡಿದ್ದೀನಿ. ಕಂಪ್ಲೀಟ್ 5 ಇಯರ್ಸು, 3 ಮಂತ್ಸ್ ಅಷ್ಟೇ ನಾನು ಆಫೀಸ್ಗೆ ಹೋಗಿದ್ದು. ಲಾಕ್ಡೌನ್ ಬಿಫೋರ್ ನಂಗೆ ಜಾಯ್ನ್ ಆಗಿದ್ದು. ಸೊ 3-4 ಮಂತ್ಸ್ ನಾನು ಆಫೀಸ್ಗೆ ಹೋಗಿದ್ದು. ಆಫ್ಟರ್ that ನನಗೆ ಫುಲ್ ವರ್ಕ್ ಫ್ರಮ್ ಹೋಮೇ ಇತ್ತು. ಅವ್ರು ಏನಂದರು ಅಂದರೆ, ಇನ್ನೂ 1 ಇಯರ್ ವರ್ಕ್ ಫ್ರಮ್ ಹೋಮ್ ಮಾಡಿ ನೀವು, ಹಾಂ, ಜಾಬ್ ಮಾತ್ರ ಬಿಡಬೇಡಿ ಅಂತ ಹೇಳಿದರು.
ಕಂಟಿನ್ಯೂ ಮಾಡ್ತೀನಿ.
ಬಟ್ ಇಲ್ಲ ಇಲ್ಲ, this is very important for me ಅಂದ್ಬಿಟ್ಟು I just quit.
wow. ಆಮೇಲೆ ನೋಡಿ, ಒಂದು ವಿಚಾರ ಕೇಳಬೇಕು. ಈಗ ವರ್ಕ್ ಮಾಡುವಂಥ ಹೆಣ್ಮಕ್ಳು ಅಥವಾ ಸ್ವಲ್ಪ ಜಾಬಲ್ಲಿರೋ ಹೆಣ್ಮಕ್ಳುಗಳಿಗೆ ಒಂದ್ಸಲ ಮದುವೆಯಾಗಿ ಮಗು ಆದಮೇಲೆ ಬಿಟ್ಟಾಗ ಸ್ವಲ್ಪ ಅದನ್ನು ಮಿಸ್ ಮಾಡ್ಕೋತೀನಿ ಅನಿಸುತ್ತೆ. So you feeling it or
Miss ಮಾಡ್ಕೋತಿಲ್ಲ ಅಂದರೆ ಸುಳ್ಳಾಗುತ್ತೆ, <laughs> ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ಆಲ್ಮೋಸ್ಟ್ ಕಂಟಿನ್ಯೂಸ್ ವರ್ಕ್ ಮಾಡಿದ್ದೀನಲ್ಲ. ಸೊ not only job, ಈ ಒಂದು 5 ಇಯರ್ಸ್ ನಾನು MNC ಕಂಪ್ನಿನಲ್ಲಿ ಆ್ಯಸ್ ಅ ಟೆಕ್ಕಿಯಾಗಿ ವರ್ಕ್ ಮಾಡಿದೆ ಅನ್ನೋದಕ್ಕಿಂತ ಬಿಫೋರ್ ನಾನು ವರ್ಕ್ ಮಾಡ್ತಾನೇ ಇದ್ದೆ. ಆಲ್ಮೋಸ್ಟ್ 2014 ನಾನು ಸ್ಟಾರ್ಟ್ ಆಗೇ ಬಿಟ್ಟಿತ್ತು. ತಿಥಿ ಸಿನಿಮಾ ಆಯಿತು, ಪ್ಯಾರ್ಲಲ್ಲಿ ನಾನು ಮೈಸೂರಲ್ಲಿ ತುಂಬ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಮೈಸೂರಲ್ಲಿ ನಾನು ಬ್ಯಾಚುಲರ್ಸ್ ಮಾಡಿದ್ದು. ಸೊ ನಮಗೆ ಯುವ ದಸರಾ ಅಲ್ಲಿ ಇಲ್ಲಿ ಅಟೆಂಡ್ ಮಾಡ್ತಾನೆ ಇರ್ತಿದ್ವಿ. ಕಂಪ್ಲೀಟ್ ಬ್ಯುಸಿ ಲೈಫು. ಈಗಲೂ ಬ್ಯುಸಿ ಇದ್ದೀನಿ, ಬಟ್ ಬೇರೆ ಥರ ಬ್ಯುಸಿ ಇದ್ದೀನಿ. ಆ ಬ್ಯುಸಿ ಲೈಫ್ನ ಕಂಪ್ಲೀಟಾಗಿ ಮಿಸ್ ಮಾಡ್ಕೋತಾ ಇದ್ದೀನಿ.
ಆಗಲಿ, ಇದು ಸ್ವಲ್ಪ ವರ್ಷ ಆಮೇಲೆ ಮತ್ತೆ ಕಮ್ ಬ್ಯಾಕ್ ಮಾಡ್ಬೋದು ನೀವು to your ಪ್ರೊಫೆಷನ್ ಆರ್ ಕರಿಯರ್ಗೆ.
Of course yes, come back ಮಾಡ್ತೀನಿ. ಯಾ ಯಾ ಖಂಡಿತ ಕಮ್ ಬ್ಯಾಕ್ ಮಾಡಲೇಬೇಕು.
ಬೇರೆ ಏನಾದ್ರು ಇದು ತೋರಿಸ್ತೀರಾ ಒಳಗಡೆ?
ಹಾಂ, ಬನ್ನಿ ಬನ್ನಿ.
ಬನ್ನಿ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಬರ್ತಾ ಇದೆ ಮೇಡಮ್ ಮನೇಲಿ.
ನಮ್ಮಮ್ಮ ಯಾವ ಸೀರಿಯಲ್ಲೂ ಬಿಡಲ್ಲ, ಮಗು ಇರೋ ಮನೆ ಸ್ವಲ್ಪ.
Okay okay, no problem, no problem, no problem.
ಇಲ್ಲೆಲ್ಲ ಇದೆ ಅವಾರ್ಡ್ಸ್. ಇದು ನನ್ನ ಅಣ್ಣ ನನಗೋಸ್ಕರ ಪ್ರೀತಿಯಿಂದ ಮಾಡಿಸ್ಕೊಂಡು ಬಂದಿದ್ದು ಸ್ಟೇಟ್ ಅವಾರ್ಡ್ ಬಂದಾಗ.
State award receive ಮಾಡ್ತಿರೋದು. ಓ ನೋಡಿ ಮೇಡಮ್, ವಾವ್, ಹೌದು, ನೋ ಪ್ರಾಬ್ಲಮ್, ಇಲ್ಲ.
ಅವಾಗ ತುಂಬ ಸಣ್ಣ ಇದ್ದೆ, ಇವಾಗ ಮಗು ಆದ್ಮೇಲೆ ದಪ್ಪ ಆಗ್ಬಿಟ್ಟಿದ್ದೀನಿ.
ಇಲ್ಲಿ ಒಂದಿಷ್ಟು ಮೊಮೆಂಟಗಳಿದೆ.
ನೋಡಿ, ಇದು ಸ್ಟೇಟ್ ಅವಾರ್ಡ್ ಮೊಮೆಂಟೋ, ಇದು ಆ ಪ್ರಶಸ್ತಿ ಫಲಕ. ನೋಡಿ, ಇದು ಬಹಳ ಪ್ರೆಸ್ಟೀಜಿಯಸ್, ಕರ್ನಾಟಕ ರಾಜ್ಯ ಸರ್ಕಾರ ಕೊಡುವಂಥ ಪ್ರಶಸ್ತಿ, ತಿಥಿ ಸಿನಿಮಾದ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ.
ತುಂಬ ಸಂತೋಷ ಕೊಟ್ಟ ದಿನ ಇದು.
ಹ್ಞೂ
ಅನೌನ್ಸ್, ಇದು ರಿಸೀವ್ ಮಾಡೋದಕ್ಕಿಂತ ಅನೌನ್ಸ್ ಆಗಿದ್ದ ದಿನ, it is very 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 magical moment.
ಹ್ಞೂ Yes, ಅದು ನಿಮ್ಮ ಮೊದಲನೇ ಸಿನಿಮಾ ತಿಥಿ.
ಹೌದು, ಮೊದಲನೇ ಸಿನಿಮಾ.
ನೋಡಿ, ಮೊದಲನೇ ಸಿನಿಮಾ ಅತ್ಯುತ್ತಮ.
ನನಗೆ ಸಿದ್ದರಾಮಯ್ಯ ಅವ್ರು ಕೊಟ್ಟಿದ್ದು ಇದು ಅವಾರ್ಡು. ಅವರೊಬ್ಬರು PA ಇದ್ದರು. ಅವ್ರು ಬಂದು ಏನು ಹೇಳಿದರು ಅಂದರೆ, ಚಿಕ್ಕ ಹುಡುಗಿ ಇದು, ಫಸ್ಟ್ ಸಿನಿಮಾಗೆ ತೊಗೊಂಡಿದೆ ಈ ಸಿನಿಮಾ, ನನಗಿನ್ನೂ ನೆನಪಿದೆ ಅದು. ಸಿದ್ದರಾಮಯ್ಯ ಅವರು ಹಿಂಗೆ ಹಿಂಗೆ ಅಂದ್ಬಿಟ್ಟು ಹೋದ್ರು, ಹಾಂ ಫಸ್ಟ್ ಸಿನಿಮಾಗೆ ತೊಗೊಂಡಿದೆ ಈ ಹುಡುಗಿ, ಚಿಕ್ಕ ಹುಡುಗಿ ಇದು ಅಂತ.
ಓಕೆ,
ಅವಾಗ ತುಂಬ ಚಿಕ್ಕವಳು ನಾನಿನ್ನು. ಸೊ ಫಸ್ಟ್ ಸಿನಿಮಾಗೆ ಬಂದಿದ್ದು ತುಂಬ ಖುಷಿ.
ಹೌದು, ತುಂಬ ಅನೇಕ ಜನರ ಕನಸದು, ಜೀವಮಾನದಲ್ಲೇ ಬರಲ್ಲ, ಕಾಯ್ತಿರ್ತಾರೆ.
ಹೌದು, ಎಷ್ಟು ನನಗೆ ಈ ಅವಾರ್ಡ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆ ತಿಥಿ ಸಿನಿಮಾ ಮಾಡಾದಮೇಲೆ ಸ್ವಲ್ಪ ದಿನ ಗ್ಯಾಪ್ ಇತ್ತು. ಇನ್ನು ಯಾರು ಅಂತಲೇ ಗೊತ್ತಿರಲಿಲ್ಲ. ಅದು ಹೊಸ ಟೀಮು, ನಾನು ಹೊಸೊಬ್ಳು, ಸಿನಿಮಾ ಅನ್ನೋದು ಏನು ಅಂತ ಗೊತ್ತೇ ಇರಲಿಲ್ಲ. ಸೊ ನನಗೆ ಒಬ್ಬ ಕಲಾವಿದರು ರಂಗಭೂಮಿ ಹೊರಗಡೆ ಕರ್ಕೊಂಡೋಗಿ, ಅದು ಯಾವುದಂತ I don't remember, Bengaluru ಹೊಸಬ್ಳು ನಾನು ಅವಾಗಿನ್ನು. ಫಸ್ಟ್ ಟೈಮ್ ನಾನು ಬಂದಾಗ ಕರ್ಕೊಂಡು ಹೋಗ್ಬಿಟ್ಟು, ಇನ್ನು ನಾನು MCA ಕೂಡ ಜಾಯ್ನ್ ಆಗಿರಲಿಲ್ಲ. ಎಷ್ಟೋ ಆರ್ಟಿಸ್ಟ್ಗಳು ಹೊರಗಡೆ ಕಾಯ್ತಾಯಿದ್ರು. ಏಂತಕ್ಕೆ ಅಂದರೆ, ಒಳಗಡೆ ಯಾವುದಾದ್ರೂ ಒಂದು ಪಾತ್ರ ಯಾರಾದ್ರು ಬಂದಿಲ್ಲ ಅಂದರೆ ನಮ್ಮನ್ನು ಕರೀತಾರೇನೋ ಅಂತ ಕಾಯ್ತಾ ಇದ್ರಂತೆ ಆರ್ಟಿಸ್ಟ್ಗಳು. ಎಷ್ಟೊಂದು ಜನ ಇದ್ರು ಅಲ್ಲಿ. ಸೊ ಅವ್ರ ತೋರಿಸಿ ನೋಡಿ, ಈ ಥರ ಆರ್ಟಿಸ್ಟ್ಗಳೆಲ್ಲ ಇಲ್ಲಿ ವೇಟ್ ಮಾಡ್ತಾರೆ, ಆರ್ಟಿಸ್ಟ್ ಅನ್ನೋ ಕಲಾಗೆ ಅಷ್ಟು ಬೆಲೆ ಇದೆ, ಕಲಾದೇವಿ ಹೇಳ್ತಾರಲ್ಲ, ಅದಕ್ಕೆ ತುಂಬ ಬೆಲೆ ಇದೆ. ಸೊ ನಿನಗದು ಏನು ಹೇಳ್ತಾರೆ, ಬೈ ಲಕ್ಕಾಗಿ ನಿಂಗೆ ಸಿಕ್ಬಿಟ್ಟಿದೆ ಅಂತ ಹೇಳ್ತಾರೆ. ಅದು ಲಕ್ಕಲ್ಲ, ಶ್ರಮ ಇದೆ.
ಶ್ರಮ ಇದೆ,
ಬಟ್ ನೋಡೋರಿಗೆ ಅದು ಲಕ್ ಅನ್ಸುತ್ತೆ ಅಷ್ಟೇ. ಶ್ರಮ ಇದೆ ನೋಡೋರಿಗೆ. ಅದು ಫಸ್ಟ್ ಸಿನಿಮಾಗೆ ಬಂದಾಗ ಆಬ್ವಿಯಸ್ಲಿ ಅದು ಏನು ಹೇಳ್ತಾರೆ, ಲಕ್ ಲಕ್ ಅಂತ ಹೇಳ್ತಾರೆ. ಬಟ್ ನಮ್ಮದು ಶ್ರಮ ಇದೆ, ಅದಕ್ಕೆ ಕಣ್ಣಿಗೆ ಕಾಣದೇ ಇರೋ ಶ್ರಮ ಇದೆ.
ಶ್ರಮ ಇರುತ್ತೆ ಕೆಲವು, ನಿಜ
ಯಾಕಂದರೆ ಒನ್ಸ್ ಇಂಡಸ್ಟ್ರಿಗೆ ಎಂಟ್ರಿ ಆದಮೇಲೆ ಇವಾಗ ಸ್ಟ್ರಗಲ್ಸ್ ಎಲ್ಲ, ಇಂಟರ್ವ್ಯೂಸ್ ಎಲ್ಲ ಬರ್ತಾ ಇದ್ದಾಗ ಸ್ಟ್ರಗಲ್ಸ್ ನೋಡ್ತಾರೆ. ಬಟ್ ಬಿಫೋರ್ ನಾವು ಏನೂ ಮಾಡದೆ ಸ್ಟ್ರಗಲ್ಸ್ ಇದ್ದಾಗ ಅವಾಗ ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ, ಅದು ಕಾಣಿಸಲ್ಲ.
ಕಾಣಿಸಲ್ಲ, ಅದಾಗೆ ಅನ್ಸ್ಬಿಡುತ್ತೆ ಒಂದ್ಸಲ.
ಹೌದೌದು,
ಎಷ್ಟೋ ಜನಕ್ಕೆ ಜಲಸ್ ಆಗ್ಬಿಡುತ್ತೆ.
ಜಲಸ್. ಯಾಕಂದರೆ ಸಿನಿಮಾನೇ ಹಂಗೆ ಸರ್. ತುಂಬ ನಾನು ಎಷ್ಟು ಜನ ನೋಡಿದ್ದೀನಿ, ತುಂಬ ಆಸೆ ಇಟ್ಕೊಂಡಿದ್ದಾರೆ ಸಿನಿಮಾ ಬಗ್ಗೆ, ಒಂದು ಪ್ಯಾಷನ್ ಇದೆ ಅವ್ರಿಗೆ ಆ ಸಿನಿಮಾದ ಬಗ್ಗೆ.
ಹ್ಞೂ
ಅವ್ರದ್ದೆಲ್ಲ ನೋಡಿ ನೋಡಿ ನನಗೆ ಲಿಟ್ರಲಿ ಆ ಪ್ಯಾಷನ್ ನನ್ನ ಒಳಗಡೆನೆ ಹುಟ್ಬಿಡ್ತು, ಸಿನಿಮಾ ಅಂದರೆ ಏನು ಅಂತ. ನನಗೆ ತಿಥಿ ಹಿರೇಗೌಡ ಸರ್ ಇದ್ದಾರಲ್ಲ, ಅವ್ರೇನು ಹೇಳಿದರು, ನನಗೆ ಎಕ್ಸಾಮ್ಸ್ ಇರೋದು, ನನಗೆ ಎಷ್ಟು ಬ್ಯುಸಿ ಲೈಫ್ ಅಂದರೆ ತಿಥಿ ಶೂಟಿಂಗಲ್ಲಿ ನಾನು ಇದಕ್ಕೆ ಹೋಗ್ಬಿಡ್ತಿದ್ದೆ, ಎಕ್ಸಾಮ್ಸ್ ಇರೋದು ನನಗೆ, ಕಾಲೇಜ್ ಎಕ್ಸಾಮ್ಸ್ ಇರೋದು.
ಕಾಲೇಜ್ ಎಕ್ಸಾಮ್ಸು,
ಪಾಪ ಅವರು ಎಕ್ಸಾಮ್ಸ್ ಎಲ್ಲ ಮುಗಿಸಿ ಈವ್ನಿಂಗ್ ಕರ್ಕೊಂಬರೋರು, ಶೂಟ್ ಮುಗಿಸೋರು, ಮತ್ತೆ ಕರ್ಕೊಂಡು ಹೋಗೋರು, ಈ ಥರ travel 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 travel.
ಓಡಾಟ.
ಆವಾಗ ಅವ್ರು ಹೇಳೋರು, ನೀನೇನೇ ಟೆನ್ಷನ್ ಇರಲಿ, ಒನ್ಸ್ ನೀನು ಕ್ಯಾಮ್ರಾ ಮುಂದೆ ಬಂದಮೇಲೆ ನೀನು ನೀನಾಗಿರಲ್ಲ, ಪಾತ್ರ ಆಗಿರ್ತೀಯ ಅಂತ ಹೇಳೋರು. ಅದು ಬೆಸ್ಟ್ ಕಾಂಪ್ಲಿಮೆಂಟ್ ನನಗೆ ಸಿಕ್ಕಿದ್ದು ಹಿರೇಗೌಡರು.
ಹಿರೇಗೌಡರು ಕರೆಕ್ಟ್. ಎಸ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಮೇಡಮ್ ಬಿಸಿ, ದರ್ಶನ ಕುಂಕುಮ ಕೊಡ್ಬೇಕು ಇವತ್ತು ಅವರು.
ನಾ ಪೂಜಾ ಬಂದು ಇಲ್ಲಿ 2 ಇಯರ್ಸ್ ಆಯಿತಾ?
ಏಯ್ 3 years come.
3 ಇಯರ್ಸ್ ಆಯಿತು.
ಹಾಂ,
ಅವ್ರ ಅತ್ತೆ ನನಗೆ ಪರಿಚಯ ಇದ್ದರು. ಈಗ ಒಂದು ಲಾಸ್ಟ್ 2 ಇಯರ್ಸಿಂದ ಇವ್ರು ಬಂದಮೇಲೆ ಜಸ್ಟ್ ಹಾಯ್ ಬಾಯ್ ಅಷ್ಟೇ, ನೋಡಿದ್ರೆ ಊಟ ಆಯ್ತಾ, ತಿಂಡಿ ಆಯ್ತಾ. ಈಗ ಒಂದು 1 ಇಯರಿಂದ ಮಗು ಆದಮೇಲಿಂದ ತುಂಬ ಕ್ಲೋಸ್ ಆದ್ವಿ.
ಹಾಂ,
ಮಗುವಿಂದನೇ ಅನ್ಬೋದು ಕ್ಲೋಸ್ ಆದ್ವಿ.
ಮೋದಿನಿಂದನೇ
ಫ್ರೆಂಡ್ಶಿಪ್ ಕ್ಲೋಸ್ ಆಯಿತು. ಸೊ ಅವ್ರಿಗೇನಾದರೂ ಒಂದು ಹೆಲ್ಪ್ ಅಂದರೆ ನಾನು ಯಾವಾಗಲೂ ಇರ್ತೀನಿ, ನನಗೇನಾದರೂ ಅಂತಂದರೆ ಅವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಅವ್ರ ಫಿಲ್ಮ್ ನೋಡಿದಿರಾ ನೀವು? ತಿಥಿ ಸಿನಿಮಾ ನೋಡಿದಿರಾ?
ತಿಥಿ ನೋಡಿದೆ, ಇವ್ರು ಹೇಳಿದ್ಮೇಲೆ ನೋಡಿದೆ. ಆ್ಯಕ್ಚುಲಿ ನಾನು ಹುಡುಕ್ತಾ ಇದ್ದೆ ಎಲ್ಲಿದ್ದಾರೆ ಅವರು ಅಂತ, ಕಂಡುಹಿಡಿಯೋಕ್ಕಾಗಿಲ್ಲ.
ಹಾಂ, ಓಕೆ,
ಆಮೇಲೆ ಗೊತ್ತಾಯ್ತು ಇವರೇ ಅಂತ. ನನ್ನ ಮಗ ತೋರಿಸ್ದೆ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ಇದೇ ಮಮ್ಮಿ ಅವರು ಅಂತ. ಸೊ ನೋಡಿದೆ. ಪೂಜಾ ಫುಲ್ ಸ್ಟ್ರೈಟ್ ಫಾರ್ವರ್ಡು, ತುಂಬ ಬೋಲ್ಡು. ಸೊ ಹಿಂಗಿರಬೇಕು ಆ್ಯಕ್ಚುಲಿ. ಸಿಂಗಲ್ ಹ್ಯಾಂಡೆಡ್ ಆಗಿ ಎಲ್ಲನೂ ಮ್ಯಾನೇಜ್ ಮಾಡ್ತಾರೆ. ಎಸ್ಪೆಷಲಿ ಮಗುನ ನೋಡ್ಕೊಳ್ಳೋದ್ರಂತೂ ಫುಲ್ ಟೈಮ್ ಅದರ 24/7 ಅಂತಾರಲ್ಲ, ಅದು ನನ್ನ ಪೂಜನ ಹತ್ರನೇ ನೋಡಿದ್ದು. ಅವ್ನು ಸ್ವಲ್ಪ ನೈಟಲ್ಲಿ ಮಲಗಲ್ಲ, ಮಾಡಲ್ಲ, ನಿದ್ದೆ ಕೆಟ್ಟರು ಅವರೆಲ್ಲ ಕೆಲಸ ಆನ್ ಟೈಮ್ ಆಗಿರುತ್ತೆ. ಸೊ ಒಂದು ವುಮೆನ್ ಅಂದರೆ ಹಿಂಗಿರಬೇಕು ನನ್ನ ಕೇಳಿದ್ರೆ. ಯಾಕಂದರೆ ರೀಸನ್ಸ್ ಹೇಳ್ಬೋದು, ಅಯ್ಯೋ ಮಗು ಮಲಗಿಲ್ಲ ಅದಕ್ಕೆ ನಾನು ತಿಂಡಿ ಮಾಡಿಲ್ಲ, ಅಡುಗೆ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ನಾನು ಸುಸ್ತಾಗಿತ್ತು ಅದಕ್ಕೆ ಅಂತ. ಬಟ್ ಅವರು ಒಂದು ದಿನಾನೂ ರೀಸನ್ ಹೇಳಿಲ್ಲ. ಆನ್ ಟೈಮ್ ಹಸ್ಬೆಂಡಿಗೆ ಫುಡ್ ಪ್ರಿಪೇರ್ ಆಗಿರುತ್ತೆ, ಮಗು ಮಲಗ್ತಾನೋ ಇಲ್ವೋ, ಕ್ರಾಂಕಿ ಇದಾನೋ ಇಲ್ವೋ, ಮನೆ ಕೆಲಸ ಎಲ್ಲ ಆಗಿರುತ್ತೆ. ಸೊ ಅದು ಒಂದು ಎನ್ಕರೇಜ್ಮೆಂಟ್ ಬೇರೆ ಲೇಡೀಸ್ಗೆ. ರೀಸನ್ಸ್ ಹೇಳ್ಬೇಡಿ ದಯವಿಟ್ಟು, ಏನಿದ್ರು ಮ್ಯಾನೇಜ್ ಮಾಡಬೇಕು ಬೋಲ್ಡಾಗಿ ಅಂತ. ನಾನು ಕಲ್ತ್ಕೊಂಡೆ ಆ್ಯಕ್ಚುಲಿ ಅವ್ರ ಹತ್ರ ಅದನ್ನು. ನಾನು ತುಂಬ ರೀಸನ್ಸ್ ಹೇಳ್ತಾ ಇದ್ದೆ ಆ ಥರ ಮನೇಲಿ, ಇವತ್ತು ಸುಸ್ತಾಗಿದೆ ನಾನು ಮಾಡೋಕ್ಕಾಗಲ್ಲ, ಮಾಡಲ್ಲ ಅಂತ. ಬಟ್ ಅವ್ರನ್ನ ನೋಡಿ ನಾನು ಸ್ವಲ್ಪ ಚೇಂಜ್ ಆಗಿದ್ದೀನಿ ಈಗ.
ದೊಡ್ಡ ಮಾತು.
ನೀವು ಅಷ್ಟು ಒಳ್ಳೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಅವ್ರು ನಿಮ್ಗೆ ಗಿಫ್ಟ್ ಕೊಡ್ತಾವ್ರೆ.
ಇವನೇ ನನ್ನ ಡಾರ್ಲಿಂಗು,
ನನಗಿಂತ ಜಾಸ್ತಿ ಅವನ್ನೇ ಪ್ರೀತಿ ಮಾಡ್ತಾನೆ.
ನಾನು ಹಚ್ಕೊಬಿಟ್ಟಿದ್ದಾನೆ ಅಲ್ಲ ಚಿನ್ನ. ಇವನಿಂದಾನೇ ನನ್ಗೊಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ದು.
ಇವನು ಹುಟ್ಟೋದಕ್ಕಿಂತ ಮುಂಚೆ ನನಗೆ ಪಕ್ಕದ ಮನೆಯವ್ರ ಹೆಸರು ಕೂಡ ಗೊತ್ತಿರಲಿಲ್ಲ. ನಂಗೆ ಯಾರು ಹೊರಗಡೆನೇ ಬರ್ತಿಲ್ಲ, ಯಾಕಂದ್ರೆ ಕೆಲಸ ಇರೋದಲ್ವ ನನಗೆ, ಆಫೀಸ್ ಕೆಲಸ, ಮನೆ ಕೆಲಸ, ಬೇಬಿ ನೋಡ್ಕೊಳ್ಳೋದು ಎಲ್ಲ ಇರೋದು.
ಹಾಂ, ವರ್ಕ್.
ಯಾರು ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ನಾನು ಹೊರಗಡೆನೇ ಬರ್ತಾ ಇರಲಿಲ್ಲ. ಎಲ್ಲಿಗಾರು ಹೊರಟ್ರೆ ಮಾತ್ರ ಹೊರಗಡೆ ಬರ್ತಿದ್ದೆ. ಯಾವಾಗ ನಾನು ಕೆಲಸ ಬಿಟ್ಟು ಹೊರಗಡೆ ಇವನಿಗೋಸ್ಕರ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಶುರು ಮಾಡಿದ್ನೋ, ಅಪ್ಪ ಇಷ್ಟು ಜನಗಳು ಫ್ರೆಂಡ್ಸ್ ಆಗ್ಬಿಟ್ರು ನನಗೆ.
ಅಂದ್ರೆ ಮೋದಿ ತಿಂದ
ಮೋದಿ ತಿಂದಾನೆ ಫ್ರೆಂಡ್ಸು.
ಅದಕ್ಕೆ ಮಕ್ಕಳು ಹೊಸ ಸಂಬಂಧ ಸೃಷ್ಟಿಸ್ತಾರೆ.
ಸೃಷ್ಟಿಸ್ತಾರೆ. ನನ್ಗೊಂದು ಡಾರ್ಲಿಂಗ್ ಸಿಕ್ಕಿದ್ದಾನೆ.
ಸತ್ಯ ಸತ್ಯ. ಹ್ಞೂ
ಯಾರು ಡಾರ್ಲಿಂಗು?
ಏನು
ಲಕ್ಷ್ಮೀ ಮಹಾಲಕ್ಷ್ಮಿ.
ಇವನು ನಿದ್ದೆ ಮಾಡಲ್ಲ. ನಾನು ನಿದ್ದೆ ಮಾಡಿ 2 ವರ್ಷ ಆಯಿತು, ಪ್ರಾಪರಾಗಿ 2 ಅವರ್ಸ್, 2 ವರ್ಷ ಆಯಿತು.
ನಾನು ಅದಕ್ಕೆ ಹೇಳಿದ್ದು ಅವ್ರ ಥರ ಇರಬೇಕು ಅಂತ.
ಇವನಿಗೆ ಅದು ಡಾಕ್ಟ್ರಿಗೆಲ್ಲ ತೋರಿಸಿದ್ವಿ, ನಿದ್ದೆ ತುಂಬ ಕಡಿಮೆ.
ಡೇನಲ್ಲಿ ಮಲಗ್ತಾನೆ ಹೋಗ್ಲಿ.
ಇಲ್ಲ, 2 ಅವರ್ಸ್ ಅಷ್ಟೇ ಡೇನಲ್ಲಿ, ನೈಟು ಇಲ್ಲ ಡೇನೂ ಇಲ್ಲ.
ರಾತ್ರಿ
2 ಇಯರ್ ನೈಟ್ ಫುಲ್ ಎದ್ದೇ ಇರ್ತಾನೆ ಸರ್.
ಅವ್ನು ಆ್ಯಕ್ಚುಲಿ ಪ್ರೀಮೆಚ್ಯೂರ್, ಅವ್ನು ಪ್ರೀಮೆಚ್ಯೂರ್ ಬೇಬಿ ಅವನು.
ರಾತ್ರಿ 10 ಗಂಟೆ ಮಲ್ಕೊಂಡ್ರೆ 6 ಗಂಟೆಗೆ ಹೇಳಲ್ಲ.
ಮೋದು ಬೇಡ.
ನೀವೇನು ಅನ್ಕೊಂಡಿದ್ದೀರ? ನೈಟ್ ಫುಲ್ ಎಚ್ಚರನೇ ಇಡ್ತೀನಿ ನಾನು ಅವನ ಜೊತೆ. ನಾನು ಅದಕ್ಕೆ ಯಾವುದಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. 1 ಅವರ್ ಮೇಲೆ ಮಲಗಲ್ಲ ಅವನು, ಎದ್ದೇಳ್ತಾನೆ. ಮತ್ತು ಹಾಫ್ ಆನ್ ಅವರ್ ತೂಗೋದು, ಅಲ್ಲಿ ತೊಟ್ಲಿದೆ ನೋಡಿದ್ರಲ್ಲ ರೂಮಲ್ಲಿ, ಅದ್ರಲ್ಲಿ ತೂಗ್ತಾ ಇರ್ತೀನಿ. ಅದಾದಮೇಲೆ ಒಂದು 1 ಅವರ್ ಮಲಗ್ತಾನೆ, ಮತ್ತೆ ಎದ್ದೇಳೋದು. ತುಂಬ ಹೈಪರ್ ಆ್ಯಕ್ಟಿವ್, ಅಂದರೆ ಓಡಾಡ್ತಾನೆ ಇರ್ತಾನೆ, ಆಡಿಸ್ತಾನೆ ಇರ್ತಾನೆ, ನಮ್ಮನ್ನೆಲ್ಲ ಕುಣಿಸ್ತಾ ಇರ್ತಾನೆ ಯಾವಾಗಲೂ. ಮಿಡ್ ನೈಟಲ್ಲೂ ಆಟ ಆಡೋಕ್ಕೆ ಟಾಯ್ಸ್ ಎಲ್ಲ ತೊಗೊಂಡು ಬರ್ತಾನೆ, ಬುಕ್ಸ್ ತೊಗೊಂಡು ಬರ್ತಾನೆ, ಕ್ರಯಾನ್ಸ್ ತೊಗೊಂಡು ಬರ್ತಾನೆ ನೈಟೆಲ್ಲ.
ನಿದ್ದೆ ಮಾಡಲ್ಲ. ನಾನು 2 ಇಯರ್ಸ್ ಆಯಿತು ಪ್ರಾಪರಾಗಿ 2 ಅವರ್ಸ್ ನಿದ್ದೆ ಮಾಡಿ.
ಕಂಟಿನ್ಯೂಸ್ 2 ಅವರ್ಸ್ ಮಲಗಿ
ಕಂಟಿನ್ಯೂಸ್ 2 ಅವರ್ಸ್ ನಿದ್ದೆ ಮಾಡಿ. ನಾನು ಡಾಕ್ಟ್ರಿ
ಆದ್ರೂ ನೀವು ಮನೇಲಿ ಒಂದು ಧೂಳು ಎಲ್ಲೂ ಹುಡ್ಕೋಕ್ಕಾಗಲ್ಲ, ಒಂದು ಕೆಲಸ ಆಗಿಲ್ಲ ಅಂತ ನೀವು ಹೇಳೋಕ್ಕಾಗಲ್ಲ. ಇದಕ್ಕೆ ನಾನು ಹೇಳಿದ್ದು.
ಏನೋ ಗ್ಲಾಸ್ ಇರುತ್ತೆ, ಒಂದು ಸಿಂಕಲ್ ಹಾಕ್ತಾನೆ.
ಅವನು ಊಟ ಮಾಡಿದ ಪ್ಲೇಟ್ನ ಸೀದಾ ಸಿಂಕಲ್ಲಿ ಹಾಕ್ತಾನೆ, ಎಲ್ಲ ಎಲ್ಲ ಮಾಡ್ತಾನೆ. ಬಟ್ ನಿದ್ದೆ ಒಂದು ಮಾಡಲ್ಲ. ಹೈಪರ್ ಆ್ಯಕ್ಟಿವ್, ನಿದ್ದೆ ಒಂದು ಮಾಡಲ್ಲ. ಡಾಕ್ಟ್ರಿಗೆಲ್ಲ ತೋರಿಸಿದ್ವಿ, ಬಟ್ ಅವನು ಹೈಪರ್ ಆ್ಯಕ್ಟಿವ್ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು.
ನ್ಯಾಚುರಲ್ ಅದು.
ನ್ಯಾಚುರಲ್ 2 ಇಯರ್ಸ್ವರೆಗೂ ಹಿಂಗೆ ಅಂತ ಹೇಳಿದ್ದಾರೆ, ನೋಡಬೇಕು.
ಒಳ್ಳೆದಾಗಲಿ ಶುಭವಾಗಲಿ.
Thank you sir, thank you so much.
Varamahalakshmi ಶುಭಾಶಯಗಳು.
Thank you sir. ಮತ್ತೆ ಬರ್ತಾರೆ ಬ್ಯಾಕ್ ಟು ಫಾರ್ಮ್ ಪೂಜಾ ಅವರು, ಎಲ್ಲರೂ ನೋಡೋಕೆ ರೆಡಿ ಆಗಿರಿ.
ಎಲ್ಲ ನಿಮ್ಮ ನಿಮ್ಮ ಆಶೀರ್ವಾದಗಳು.
ಅವರು ಪ್ರೀತಿ ತೋರಿಸಿದ್ರೆ ಟು the core, ಕೋಪ ತೋರಿಸಿದ್ರು ಟು the core. ಕರೆಕ್ಟಾ?
ಮಿಡಲಲ್ಲಿ ಇರಲ್ಲ.
ಅವ್ರು ಮಾತ್ರ ಅಲ್ಲ ಮೇಡಮ್, ಎಲ್ಲ ಹೆಣ್ಮಕ್ಳು ಹಂಗೆ. ಕರೆಕ್ಟ್ ತಾನೆ?
ಸತ್ಯ.
ಅಲ್ಲ, ಅದು ತಪ್ಪು ಅಂದ್ರೆ ಆನ್ ಫೇಸ್ ಹೇಳ್ಬಿಡ್ತಾರೆ, ಯೋಚನೆ ಮಾಡಲ್ಲ, ಅಯ್ಯೋ ಇವ್ರಿಗೆ ಹೆಂಗೆ ಹೇಳೋದು, ಏನು ಅನ್ಕೋತಾರೆ ಅದೆಲ್ಲ ಇಲ್ಲ.
Thank you. ತಪ್ಪೇ ಪಾಲಿಶ್ ಮಾಡಿ ಹೇಳಬೇಕು.
ಆನ್ ಫೇಸ್ ನೀನು ಮಾಡ್ತಾರೆ ನಂಗೆ ಇಷ್ಟ ಆಗಿಲ್ಲ ಅಷ್ಟೇ, ಮುಗೀತು. ಅದೇ ಥರ ಪ್ರೀತಿ ತೋರಿಸ್ಬೇಕಾ ಅಷ್ಟೇ, ಆನ್ ಫೇಸ್ ತೋರಿಸ್ಬಿಡ್ತಾರೆ ಆ ಥರ.
Thanks ಅಮ್ಮ, thank you.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.